ಮೊದಲು ಮಾತು ಕೊಟ್ಟು ಅದಾದ್ಮೇಲೆ ತುಂಬಾ ಚೆನ್ನಾಗಿ ನಂಬಿಸಿ, ಅದಾದ್ಮೇಲೆ ನಿಮ್ಗೆ ಇವಾಗ ಬೇಡ, ನನ್ನ ಪಾಡಿಗೆ ನನಗೆ ಇರಕ್ ಬಿಟ್ಬಿಡು, ನಿನ್ ಪಾಡಿಗೆ ನೀನಿರು, ನಿನ್ ಪ್ರೀತಿ ಬೇಡ, ಏನ್ ಬೇಡ ಅಂತ ರಿಜೆಕ್ಟ್ ಮಾಡ್ತಾರೆ. ಸೊ ಆ ಥರದ ಸಿಚುವೇಶನ್ ಬಂದಾಗ, ಆ ಥರದ್ದೊಂದು ನಿಮ್ಗೆ ಬೇಡ ಅಂತ ರಿಜೆಕ್ಟ್ ಮಾಡಿ ಬಿಟ್ಟಾಗ, ಸೊ ಏನ್ ಮಾಡ್ಬೇಕು? ಎಷ್ಟೋ ಜನಗಳಿಗೆ ಆ ನೆನಪಿಂದ ಆಚೆ ಬರೋಕ್ ಆಗ್ತಿರಲ್ಲ. ಎಷ್ಟೋ ಜನಗಳಿಗೆ because ಅವರೇ ಪ್ರಿಯಾರಿಟಿ ಅನ್ಕೊಂಡು, ಅವರೇ ಫ್ಯೂಚರ್ ಅನ್ಕೊಂಡು ಅವ್ರು ತುಂಬಾ ನಂಬಿರ್ತಾರೆ. ಅಲ್ಲಿಂದ ಆಚೆ ಬರೋಕ್ ತುಂಬಾ ಕಷ್ಟ ಆಗ್ತಿರುತ್ತೆ. ಸೊ ಅದನ್ನ ಹೇಗೆ ತಗೊಳ್ಬೇಕು, ನೀವು ನಿಮ್ ಥಾಟ್ ಪ್ರೊಸೆಸ್ ಹೇಗೆ ಇರ್ಬೇಕಾಗತ್ತೆ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಮೂರು ಪಾಯಿಂಟ್ಸ್ ನಾನು ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ನಂಬರ್ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡಿ. ಬಟ್ ಫ್ರೀ ಅಂತೂ ಇರಲ್ಲ, ಕೌನ್ಸಿಲಿಂಗ್ ಫೀ ಇರುತ್ತೆ, because personally time ಕೊಡ್ತಾ ಇರೋದ್ರಿಂದ. ಅಂಡ್ ವಿಡಿಯೋ ಕೊನೆ ತನಕ ನೋಡಿದ್ರೆ ಮೂರು ಪಾಯಿಂಟ್ಸ್ ನಿಮ್ಗೆ ಅರ್ಥ ಆಗುತ್ತೆ. ನೀವು ಹೇಗೆ ಡಿಸಿಷನ್ ತಗೊಳ್ಬೇಕು, ಹೇಗೆ ನಿಮ್ಮ ಥಾಟ್ನ ಚೇಂಜ್ ಮಾಡ್ಕೋಬೇಕು, ಒಂದು clarity ಅಂತೂ ಸಿಗುತ್ತೆ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಸೊ ಲೈಕ್ ನಿಮ್ಗೆ ಮಾತು ಕೊಟ್ಬಿಟ್ಟು ಈಗ ಸಡನ್ಲಿ ಬಿಟ್ಬಿಟ್ಟು ನಿಮ್ ಪಾಡಿಗಿರಿ ಅಂತಂದಾಗ ಮತ್ತೆ ಎಮೋಷನಲ್ ಆಗಿ ನೀವು ಥಿಂಕ್ ಮಾಡಕ್ ಹೋಗ್ಬಾರ್ದು. ಆ ಟೈಮಲ್ಲಿ ಏನಾಗತ್ತೆ, ಈಗ ಅವರು ನಿಮ್ಗೆ ರಿಜೆಕ್ಟ್ ಮಾಡಿ ಬೇಡ ನಿನ್ ಪಾಡಿಗೆ ನೀನ್ ಇರು ಅಂತಂದಾಗ ಎಮೋಷನಲಿ ನೀವು ವಿಚಾರ ಮಾಡಕ್ ಶುರು ಮಾಡಿದಾಗ ಏನಾಗುತ್ತೆ, ಎಲ್ಲಾ ನೆನಪುಗಳು ಕಾಡಕ್ ಶುರು ಆಗುತ್ತೆ. ನೀವು ಓಡಾಡಿರೋದು, ಕುಂತಿರೋದು, ಮಾತಿರೋದು, ಮಾತಾಡಿರೋದು. ಅಂಡ್ ಅದ್ರೊಟ್ಟಿಗೆ ಏನಂತ ಹೇಳಿದ್ರೆ, ಲೈಕ್ ನೀವು ಅವರಿಗೆ ಒಂದು ಅವ್ರು ನಿಮಗೆ ಒಂದು ಡಿಪೆಂಡೆನ್ಸಿ ಆಗಿದ್ರು, ಅವ್ರು ನಿಮಗೆ ಸರ್ ನೀವು ಅವ್ರಿಗೆ ಡಿಪೆಂಡೆನ್ಸಿ ಆಗಿದ್ರಿ, ಎಮೋಷನಲಿ ಮಾರಲಿ ಕಂಪ್ಲೀಟ್ ಆಗಿ ಅವರಿಗೆಲ್ಲ ಒಂದು ಪ್ರಾಬ್ಲಮ್ ಇದ್ರು ಹೇಳ್ಕೊತಾ ಇದ್ರಿ, ಅವ್ರ ಮುಂದೆ ಕಷ್ಟ ಇದ್ರು ಹೇಳ್ಕೊಳ್ತಾ ಇದ್ರಿ, ಎಲ್ಲ ಆಗಿರುತ್ತೆ. ಬಟ್ ಸಡನ್ಲಿ ಆ ವ್ಯಕ್ತಿ ಇಲ್ಲ ಅಂದಾಗ ಅದನ್ನ ಡೈಜೆಸ್ಟ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಬಟ್ ಇದ್ ಯಾವಾಗ ಎಮೋಷನಲಿ ಥಿಂಕ್ ಮಾಡಿದಾಗ, ಬಟ್ ನೀವು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡ್ಬೇಕಾಗತ್ತೆ, ತಿಳ್ಕೊಬೇಕಾಗತ್ತೆ, ಯಾವುದೂ ಶಾಶ್ವತ ಇಲ್ಲ ಈ ಜಗತ್ತಲ್ಲಿ. ಅಂಡ್ ಲೈಫ್ ಅಂದ್ರೆ ಜಸ್ಟ್ ಮೂವ್ ಆನ್ ಆಗೋದಷ್ಟೇನೆ. ಕಷ್ಟ ಆಗತ್ತೆ, ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು, ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಯಾಕೆಂದ್ರೆ ಯಾವುದೂ ನಮ್ದಲ್ಲ, ಏನೂ ಶಾಶ್ವತ ಅಲ್ಲ ಅಂತ ಯಾವಾಗ ಗೊತ್ತಾಗತ್ತೆ ಅವಾಗ ಮಾತ್ರ ಈ ಮನ್ಸಿಗೆ ಒಂದೆಲ್ಲೋ ಒಂದ್ ಕಡೆ ಲೈಕ್ ನೆಮ್ಮದಿ ಬರೋಕ್ ಸಾಧ್ಯ. ಸ್ವಲ್ಪ ಕಷ್ಟ ಅನ್ಸುತ್ತೆ, ಅಳು ಬರುತ್ತೆ, ಹತ್ತು ಬಿಡಿ ಬೇಕಾದ್ರೆ. ಆದ್ರೆ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ, ಯಾರು ಎಲ್ಲಿವರೆಗೂ ನಮ್ ಲೈಫಲ್ಲಿ ಇರೋಕ್ ಸಾಧ್ಯ ಹೇಳಿ ನೋಡೋಣ. ಅಲ್ಲಿ ತನಕ ಇದ್ರು ಖುಷಿ ಪಟ್ವಿ, ಎಲ್ಲ ಆಯ್ತು. ಬಟ್ ಈಗ ಬೇಡ ಅಂತ ಹೇಳಿದ್ರೆ ಬಲವಂತವಾಗಿರೋದು ತಪ್ಪಾಗತ್ತೆ, ಕರೆಕ್ಟ್? ಸೊ ಆ ಪೇನನ್ನು ಕೂಡ ನೀವು ಎದುರಿಸಿ ನಿಂತ್ಕೋಬೇಕಾಗುತ್ತೆ, ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನಂದ್ರೆ, ಯಾರು ಕೊನೆವರೆಗೂ ಇರಲ್ಲ. ಈ ಸತ್ಯ ತುಂಬಾ ಇಂಪಾರ್ಟೆಂಟು. ಯಾವುದೂ ಕೊನೆವರೆಗೂ ಇರಲ್ಲ, ಯಾರೂ ಕೊನೆವರೆಗೂ ಬರ ಬರಲ್ಲ ನಮ್ ಜೊತೆಗೆ. ಹುಟ್ಟಿರೋದೊಬ್ರೆ, ಸಾಯೋದು ಒಬ್ರೆ. ಇಲ್ಲಿ ಯಾವ ಸ್ನೇಹ ಸಂಬಂಧ ಯಾವ್ದು ಶಾಶ್ವತ ಅಲ್ಲ. ಎಲ್ಲಿ ತನಕ ನಮ್ಮೊಟ್ಟಿಗೆ ಅವ್ರು ಬಂದ್ರು ಅಲ್ಲಿ ತನಕ thanks to god, ದೇವ್ರಿಗೆ thanks ಹೇಳ್ಬೇಕು. ಈ ಒಳ್ಳೇದಾಯ್ತು ಕೆಟ್ಟದಾಯ್ತು ಬೇಡ, ಒಳ್ಳೇದನ್ನ ಆ, ತಗೊಂಡಿದೀವಿ, ಕೆಟ್ಟದಾಯ್ತು ಅಲ್ಲಿಂದ ಪಾಠ ಕಲ್ತಿದೀವಿ ಅನ್ಕೊಂಡು. ಸೊ ಇಲ್ಲಿಂದ ಈಚೆ ನೆಕ್ಸ್ಟ್ ಸಿಂಗಲ್ ಜರ್ನಿ, ಇದನ್ನು ಕೂಡ ಪ್ರೀತಿ ಮಾಡಿನೇ ಕಳಿಬೇಕು. Because ಇಲ್ಲಿ ಜಸ್ಟ್ ಒಂದು ಆ ಟೂರ್ ತರ ಬಂದಿದೀವಿ ಅಷ್ಟೇನೆ ಈ ಭೂಮಿ ಮೇಲೆ, ಬಿಟ್ರೆ ಎಂತ ಇಲ್ಲ. ಸೊ ಹಂಗಾಗಿ ನಾವು ಥಿಂಕ್ ಮಾಡ್ಬೇಕಾಗಿರೋ ವೇ ಚೇಂಜ್ ಮಾಡ್ಕೋಬೇಕಷ್ಟೇನೆ. ನೀವು ತುಂಬಾ ಭಾವುಕರಾಗಿ ಯೋಚನೆ ಮಾಡಿದಾಗ ಡೆಫಿನೆಟ್ಲಿ ಕಣ್ಣೀರ್ ಬಂದೇ ಬರುತ್ತೆ. ಬಟ್ ಮನ್ಸ್ ಕಲ್ಲಾಕ್ಬೇಕಂತ ಹೇಳಿದ್ರೆ ಬದುಕನ್ನ ಸರಿಯಾಗಿ ಅರ್ಥ ಮಾಡ್ಕೊಳಕ್ ಶುರು ಮಾಡಬೇಕು. ಬದುಕನ್ನ ಶುರು ಚೆನ್ನಾಗಿ ಅರ್ಥ ಮಾಡ್ಕೋಬೇಕಂದ್ರೆ ಫೈನಲಿ ನೀವ್ ಏನೇ ಮಾಡಿ ಹಂಗಂತೇಳಿ ನಾ ಹಂಗಾದ ಹಂಗಂತೇಳಿ ಪ್ರಾಕ್ಟಿಕಲ್ ಯೋಚನೆ ಮಾಡ್ಬಿಟ್ಟು ಆ ಎಲ್ಲ ನಾವು ಮಠಕ್ಕೆ ಹಂಗಂತ ಹೇಳ್ತಿಲ್ಲ, ನಾನು ನೆಗೆಟಿವ್ ಆಗಿ ಮಾತಾಡ್ತಿಲ್ಲ. ಬಟ್ ಇರೋ ಲೈಫ್ ಹಾಳು ಮಾಡ್ಕೋಬಾರ್ದು. ಇರೋದನ್ನಾರು ನಾವು ಕರೆಕ್ಟ್ ಆಗಿ ನಮ್ ನಮ್ಮ ನಮ್ಮ ಬದುಕಿನ ಮೇಲೆ ಇಂಟ್ರೆಸ್ಟ್ ತೋರಿಸ್ಕೊಂಡು ಚೆನ್ನಾಗಿ ಬಾಳಿ ಬದುಕಬೇಕು ಅಲ್ವಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅಂಡ್ ಥರ್ಡ್ ಪಾಯಿಂಟ್ ಏನಂದ್ರೆ, ಬೇಡ ಅಂದ್ಮೇಲೆ ಬಲ ಬಲವಂತವಾಗಿರ್ಬಾರ್ದು. ಈಗ ಅವ್ರು ಬೇಡ ಅಂತ ಹೇಳಿದ್ದಾರೆ, ಸಪೋಸ್ ಅವರಿಂದ ಬಲವಂತವಾಗಿ ಹೋದ್ರೆ ಅವ್ರಿಗೂ ಇರಿಟೇಟ್ ಆಗತ್ತೆ, ನಿಮ್ ಸಮಯ ವೇಸ್ಟ್ ಆಗತ್ತೆ. ಅಂಡ್ ನೀವು ಅವ್ರು ಅವರು ಸಪೋಸ್ ಒಪ್ಕೊಂಡ್ರುವೆ, ಬಲವಂತವಾಗಿ ಒಪ್ಕೊಂಡ್ರುವೆ, ಅಲ್ಲಿ ನೀವು ಖುಷಿಯಾಗಿರೋಕ್ ಸಾಧ್ಯ ಇಲ್ಲ. ಹೆಂಗ್ ಖುಷಿಯಾಗಿರೋಕ್ ಸಾಧ್ಯ? ಸೊ ಬಲವಂತವಾಗಿ ಯಾರಲ್ಲೂ ನಾವು ಖುಷಿಯಾಗಿರೋಕ್ ಸಾಧ್ಯ ಇಲ್ಲ, ಅವರು ಖುಷಿಯಾಗಿರೋಕ್ ಸಾಧ್ಯ ಇಲ್ಲ. ಒಬ್ಬಂಟಿ ಇದ್ರೂ ಕೂಡ ನಾವು ಖುಷಿಯಾಗಿರ್ಬೇಕು ಅಂತ ಹೇಳಿದ್ರೆ, ನಾವ್ ಯಾರ ಲೈಫಲ್ಲೂ ನಾವು ಬಲವಂತವಾಗಿರ್ಬಾರ್ದು, ನಮ್ ಲೈಫಲ್ಲೂ ಯಾರು ಬಲವಂತವಾಗಿ ಬರಬಾರ್ದು. ಆಕ್ಚುಲಿ ನಾವ್ ಇಷ್ಟಪಟ್ಟು ಹೋಗ್ಬೇಕು, ಇಷ್ಟಪಟ್ಟು ನಮಗ್ ನಾವು ಬದುಕೋದನ್ನ ಕಲಿಬೇಕು. ಅವಾಗ ಮಾತ್ರ ಲೈಕ್ ಎಲ್ಲಾನು ಹ್ಯಾಂಡಲ್ ಮಾಡ್ತಾ ನಾವು ಮೂವ್ ಆನ್ ಆಗ್ಬೋದು. ಅದಕ್ಕೆ ಹೇಳ್ತಿದ್ದೀನಿ, ಯಾರೋ ನಿಮ್ಗೆ ಮಾತು ಕೊಟ್ಟಿರ್ಬೋದು ಅವತ್ತು, ಬಟ್ ಇವತ್ತು ಬೇಡ ಅಂತಂದಾಗ ಅದನ್ನು ಕೂಡ, ಆ ನೋವನ್ನು ಕೂಡ ಅಷ್ಟೇ ನೀವು ಎದುರಿಸಿ ಎಂಜಾಯ್ ಮಾಡಿ ಅಂಡ್ ಬದುಕೋದನ್ನ ಕಲಿತಾ ಹೋಗ್ಬೇಕಷ್ಟೇ ಫೈನಲಿ. Because ಹಂಗ್ ನೋಡಿದಾಗ ಹೊರಗಡೆ ತುಂಬಾ ನಮ್ಕಿನ ದೊಡ್ಡ ದೊಡ್ಡ ಪ್ರಾಬ್ಲಮ್ ಅಲ್ಲಿ, ದೊಡ್ಡ ದೊಡ್ಡ ಎಮೋಷನಲಿ ವೀಕ್ ಇದ್ದಂಥವ್ರು ಬದುಕ್ತಾ ಇದಾರೆ, ಬದುಕನ್ನ ಕಟ್ಕೊಳ್ತಾ ಇದಾರೆ. ಫೈನಲಿ ಈ ಬದುಕಲ್ಲಿ ಎಲ್ಲಾರು ಒಂದಿನ ಜರ್ನಿ ಮುಗಿಸ್ಕೊಂಡು ಹೋಗುವಂಥದ್ದು ಏನೂ ಇಲ್ಲ ಆಕ್ಚುಲಿ. ಬಟ್ ಹಂಗಂತ ಹೇಳಿ ಲೈಕ್ ಮೋಸ ಮಾಡಿದವರು ಸರಿ, ನಾವು ತಪ್ಪು ಅಂತ ಹೇಳ್ತಿಲ್ಲ ನಾನು. ಅಲ್ಲಿಂದ ನಾವು ಯೋಚನೆ ಮಾಡೋ ರೀತಿ ಬದಲಾವಣೆ ಮಾಡ್ಕೊಂಡಾಗ ನಾವು ಬಹುಶಃ ಎಲ್ಲೋ ಒಂದ್ ಕಡೆ ಸ್ವಲ್ಪ ಚೆನ್ನಾಗಿರ್ಬೋದು ಇರೋಷ್ಟಿನಾದ್ರು. ಎಸ್, ಎಕ್ಸಾಕ್ಟ್ಲಿ ನಿಮಗೆ ಈ ಪಾಯಿಂಟ್ಗಳ ಬಗ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ಹೋಗ್ಬಿಟ್ಟು ಕಮೆಂಟ್ ಮಾಡಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ. ಕೌನ್ಸಿಲಿಂಗ್ ಬೇಕಾ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.